ಅವರು ತುಂಬ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಇವರು ಇವರ ಸುದೀರ್ಘ ರಾಜಕಾರಣದಲ್ಲಿದ್ದರು, ಒಂದಷ್ಟು ಕಟ್ಟಡ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದನ್ನ ಅದರಲ್ಲಿ ಏನೇನು ಗೋಲ್ಮಾಲ್ ವಿಚಾರ ನನಗೆ ಪ್ರಸ್ತಾಪ ಮಾಡೋದಿಲ್ಲ. ಅದನ್ನ ಬಿಟ್ಟರೆ ಜನರ ಸಾಮಾನ್ಯರ ಬದುಕನ್ನು ಸುಧಾರಣೆ ಮಾಡ್ಲಿಕ್ಕೆ ಇವರೇನು ಕ್ರಮ ತಗೊಂಡಿಲ್ಲ. ನಾವು ನೀರಾವರಿ ಮಾಡಿದ್ಮೇಲೆ ನಮ್ಮನ್ನು ಕಾಪಿ ಮಾಡೋ ಪ್ರಯತ್ನ ಮಾಡಿದ್ರು ಅವರು. ಆದರೆ ಇವತ್ತು ಇವರು ಮೂವತ್ತು ನಲವತ್ತು ವರ್ಷದ ಆಡಳಿತದಲ್ಲಿ ನಮ್ಮ ತಾಲೂಕು ಅವ್ರನ್ನ ಚ ಚನ್ನಪಟ್ಟಣಕ್ಕೆ ಕನಕಪುರವನ್ನು, ಕನಕಪುರಕ್ಕೆ ಚನ್ನಪಟ್ಟಣವನ್ನು ಕಂಪೇರ್ ಮಾಡೋದು ಬೇಡ. ಅದು ಭಯ ಯಾಕಂದ್ರೆ ನೆನ್ನೆ ಅವ್ರು ಬಂದಾಗ ದೇವಸ್ಥಾನಗಳು ಹೋಗ್ಲಿ, ನಮ್ಮ ತಾಲೂಕಲ್ಲಿ ಭಾಳ ದೇವಸ್ಥಾನಗಳಿವೆ, ನೂರಾರು ದೇವಾಲಯಗಳಿವೆ, ಭಾಳ ಪ್ರಸಿದ್ಧಿಯಾದಂಥ ದೇವಾಲಯಗಳಿವೆ, ಯಾತ್ರಾ ಸ್ಥಳ, ಭಕ್ತಾದಿಗಳು ಎಲ್ಲರೂ ಹೋಗ್ತಾರೆ. ಅದು ನಾವು ಯಾರು ಯಾರನ್ನೂ ನಾವು ಪ್ರಶ್ನೆ ಮಾಡುವಷ್ಟಿಲ್ಲ, ಅದು ಅದು ಧಾರ್ಮಿಕ ಅದು. ಆದರೆ ಅವರು ನಡ್ಕೊಂಡಂಥ ರೀತಿ ಚನ್ನಪಟ್ಟಣಕ್ಕೆ ಬರೋಕ್ಕೆ ಮೊದಲೇ ಚನ್ನಪಟ್ಟಣದ ಅಧಿಕಾರಿಗಳನ್ನ ಸಭೆನ ಬೆಂಗಳೂರಲ್ಲಿ ಕರೀತಾರೆ, ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ. ಒಂದು ಕೋಮಿನ ಆರೇಳು ಸಾವಿರ ಮತಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಬೇಕು ಅಂತೇಳಿ ತಾಲೂಕು ಆಡಳಿತಕ್ಕೆ ಆದೇಶ ಕೊಡ್ತಾರೆ. ಏಯ್ ನನಗೆ ಗೊತ್ತಿಲ್ಲ, ಏಳೆಂಟು ಸಾವಿರ ವೋಟರ್ ಲಿಸ್ಟ್ ಬಿಟ್ಟೋಗಿದೆ, ನಾನು ಬೆಂಗಳೂರಿಂದ ಲಿಸ್ಟ್ ಕೊಡ್ತೀನಿ, ಅವೆಲ್ಲ ಸೇರಿಸ್ಬೇಕು ವೋಟರ್ ಲಿಸ್ಟ್ಗೆ ಅಂತ ಹೇಳ್ತಾರೆ. ಅಂದರೆ ಬರ್ತಕ್ಕಂಥ ಉಪಚುನಾವಣೆನ ಇವರು ವಾಮ ಮಾರ್ಗದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನನ್ನ ಭಾವನೆ. ಆರೇಳು ಸಾವಿರ ಹೆಚ್ಚಿಗೆ ಮತಗಳನ್ನ ಸೇರಿಸ್ಬೇಕು ಅಂತ ಧಮಕಿ ಹಾಕ್ತಾರೆ. ತಾಲೂಕಲ್ಲಿ ಮೀಟಿಂಗ್ ಮಾಡುವಾಗ ಅಧಿಕಾರಿಗಳ ಹತ್ರ ಏ ಯಾರು ಫೋನ್ ತರಬಾರ್ದು, ನಾನೇನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅದು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಫೋನ್ನ ಕಿತ್ತು ಆಚೆ ಇಕ್ತಾರೆ. ಮಾಧ್ಯಮದ ಸ್ನೇಹಿತರನ್ನ ಸಭೆಗೆ ಬಿಡೋದಿಲ್ಲ ಅಂದ್ರೆ ಖಾಸಗಿ ಸಭೆನ ಇದು. ಸಾರ್ವಜನಿಕವಾಗಿ ಸಾರ್ವಜನಿಕ ಕೆಲಸ ಮಾಡೋಕೆ ಬಂದಿದ್ದೀರಿ, ಒಂದು ಸರ್ಕಾರಿ ಸಭೆ ಅಂದಮೇಲೆ ಮಾಧ್ಯಮದವರಿಗೆ ಮುಕ್ತವಾಗಿ ಅವಕಾಶ ಕಲ್ಪಿಸಬೇಕಾದದ್ದು. ಅವರು ಮೊದಲನೇ ಭೇಟಿನಲ್ಲೇ ಇಷ್ಟೆಲ್ಲ ಕಂಡೀಷನ್ಗಳಾಗ್ತಕ್ಕಂಥದ್ದು. ಮತ್ತು ಅವ್ರ ವರ್ಷ ಏನಂದರೆ ಏನು ಡಿಫ್ರೆನ್ಸ್ ಇಲ್ಲ. ಕುಮಾರಸ್ವಾಮಿಯವರು ಆಡಳಿತದಲ್ಲಿ ಯಾವತ್ತೂ ಕೂಡ ಯಾವುದೇ ರೀತಿಯ.